ಏನೇನ ಮಾತಾಡಿದಪ್ಪ ಮಾಸ್ತರ? ನೋಡ, ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ ಅಂತ ನೀ ಅಂತಿದಿ. ಇವ ಅದ ನೋಡ ಗಬ್ಬರ್ ಸಿಂಗ್, ಏ ರಾತ್ರಿ ಬಾ ಅಂತ. ಹಗಲಿ ಜಾತ್ರೆಗೆ ಹಾಕಿಲ್ಲ ನಿನಗ. ಹೆಣ್ಣು ಮಕ್ಕಳ ಬಗ್ಗೆ ಸಂಸ್ಕಾರ ಇರುವಂತ ಹಾಡು ಹಾಡಿದ್ರ ಇವೇನಂತಾನ, ಲಂಗ ಡಾವಣಿ ಹಾಡು ಹಾಡಿದ್ರ ಲಂಗ ಡಾವಣಿ ನಿನಗೆ ಎದಕ್ಕೆ ಬೇಕು ಸೀರೆ ಉಟ್ಕೊಳ್ಳಂಗಾಗಿ ಅಂತ ನನಗೆ ಅವ. ನೀನು ಈಗ ಅಂಗಿ ಹಾಕೊಳತ್ತೀನ? ಹೌದಾ? ನೀ ಎಲ್ಲಿ ಸೀರೆ ಉಡ್ತಿ ಅನ್ನೋದು ನನಗ್ ಗೊತ್ತೈತಿ. ಏನ ಬಾಳ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. Mona Lisa, Mona Lisa, ಪ್ರಯಾಗ ರಾಜ್ಯದ ತುಂಬ ಮೊನಾಲಿಸಾ ಅಂದ ಹವಾ. ಅಲ್ಲಿ ಮೊದಲ ಕ್ಯಾಮ್ರಾ ಹಿಡ್ದವ ಇರ್ಬೇಕ ಇವನಂತಾವ. ನೀ ಹೇಳೋದ್ ಕರೆ ಐತಿ, ಹಳ್ಳಿಗೆ ಒಬ್ಬೊಬ್ರದಾರ. ಆದ್ರಲ್ಲಿ ಕ್ಯಾಮ್ರಾದಾಗ ಅಷ್ಟು ಮಂದಿ ಗಂಡ್ಮಕ್ಳಾಗ ಸಿಕ್ಕಾಕಿ ಒಬ್ಬಾಕಿಲ್ಲ ಹೆಣ್ಮಗಳು. ಹೆಂಗಾಕಿನ ತಂದ ಹೊರಗೆ ಬಿಟ್ಟ ಒಂದು ಪಿಕ್ಚರಿಗೆ 1 ಕೋಟಿ ರೂಪಾಯಿಗೆ ಆಕಿಗೆ ಪಿಕ್ಚರಿಗೆ ತಗೊಂಡ್ರ. ನಾನು ಜಾನಪದ ಕೇಳ್ಬೇಕಂತ ಮಾಡೇನಿ ಆಕಿನ ನೆಕ್ಸ್ಟ್ ಸಾಂಗಿಗೆ. ಆದ್ರ ನನ್ನ ಮನಸ್ಸಿನ್ಯಾಗ ಒಂದೈತಿ ಮಾಸ್ತರ, ವಿಮಲ್ ತಿನ್ನೋದು ಬಿಡಸಂತಿ ನಮ್ಮ ಹುಡುಗಗ. ಅವ್ ವಿಮಲ್ ತಿಂದ್ ತಿಂದ ಹಂಗಾಗಿಲ್ಲ, ಅವನ ಹತ್ರ ಒಂದೇ ಕಲೆ ಇಲ್ಲ. ಹೆಜ್ಜಿ ಮಾಡಕ್ಕ ಹೆಜ್ಜಿ ಕಲ್ಸಾಕ್ ಹೊಕ್ಕಾನ, ಅವಾಗವಾಗ ಡಗ್ಗ ಬಾರ್ಸಾಕ್ ಹೋಗಿರ್ತಾನ, ಡಬ್ಬ ಡಗ್ಗ ಡೋಲಕ್ ಕುಡಿ ಬಾರ್ಸ್ತಾನ. ಹೊಳ್ಳೆ ಇಲ್ಲಿ ದಿನಾನು ನಮ್ ಕುಡ್ತಾಳ ಹಾಕಾಕ್ ಬರ್ಬೇಕು. ಹಗಲು ರಾತ್ರಿ ನಿದ್ದಿಲ್ದಂಗ ಆಗಿ ಹಂಗಾಗ್ಯಾನ ಅವ. ನೀ ಅಂತಿ ವಿಮಲ್ ತಿಂದ ಹಂಗಾಗ್ಯಾನಂತಿ. ಯಾರಿಲ್ಲ ಚಟಗಾರ ಇದ್ರಾಗ? ಏನ್ ನಮ್ಮ ಗೋಪ್ಯ ಇಲ್ಲ, ಏನ್ ನಮ್ಮ ಸುನೀಲ್ ಇಲ್ಲ, ಏನ್ ನಮ್ದ್ರದಾಗ ಯಾರ ಇಲ್ಲ, ಎಲ್ಲಾರು ಚಟಗಾರ. ಆದ್ರ ಅವಂದು ಶ್ರಮ ಬಾಳ ಐತಿ. ಅವ ಮಾಡಿದ ಕೆಲಸ ನಿನಗೂ ಮಾಡಾಕ ನಿಗುಂಗಿಲ್ಲ ನೋಡ. ಹಂಗದಾನಂದ್ರ ಅವನು ತಾಳದ ಹೊಡತ ಹೆಂಗದ ನೋಡ. ಬಾಳ ವಿಚಾರ ಮಾಡಬೇಡ, ಅವಂಗ ಕಣ್ಣೆ ಸಿಗುದಿಲ್ಲ ಬೇಡ. ಆಲ್ರೆಡಿ ಕಣ್ಣೆ ಫಿಕ್ಸ್ ಆಗೈತೆ ಅವಂಗ. ಬರೇ ಮ್ಯಾರೇಜ್ ಅಷ್ಟ ಆಗುದೀಗ ಅವಂಗ. ನಿನ್ನಂಗ ಬಹಳ ದೂರ ಕಾಯಿಸ್ಕೊಂತ ಹೋಗಿಲ್ಲ ಅವ. ಅವಂದ ರೆಡಿ ಐತಿ, ಮದುವೆ ಅಷ್ಟ ಬಾಕಿ ಈಗ. ಇನ್ನ ಮುಂದಿನ ಸೀಸನ್ಕ ಸಾಮೂಹಿಕದಾಗ ಲಗ್ನ ಹೋಗೋದ್ ಬಿಡ್ತೇವ ಒಂದು. ನೋಡು.
ಹಾಡಂತ ಹೇಳ್ಯಾರ ನಮ್ಮ ಹಿರಿಯರ ರಾಮಾಯಣ ಮಹಾಭಾರತ. ಹೌದು, ನನಗ ಕಣ್ಣಿಲ್ಲ, ನಾ ಕುರುಡ, ಯಾವ ಜಗತ್ತು ನೋಡಿಲ್ಲ, ಯಾವ ಸೌಂದರ್ಯನೂ ನೋಡಿಲ್ಲ, ಆದ್ರೆ ಕೆಲಸ ಮಾಡ್ತೇನೆ. ಏನು ಏನ ಅದ ಒಂಥರ ಹೆಂಗಂದ್ರ ಯಾರು ಕಲಿಸಿಕೊಡ್ಲಂತ ಕೆಲಸ ಅದ. ತಾನಾಗೆ ಹುಟ್ಟತನ ಬಂದಿರ್ತೈತಿ, ಬೆಳಿತ ತಾನ ಇರ್ತೈತಿ ಅಂತದ. ಮದ್ವಿ ಆದ್ಮ್ಯಾಲ ನನ್ನ ಕೆಲಸ ನಾನ ಮಾಡ್ತೇನಿ, ಆದ್ರ ನಿನ್ನಂಗ ಬ್ಯಾರೆದಾರ ಕಡೆ ಮಾಡಿಸೋದಿಲ್ಲ ಕೆಲಸ. ಏನ ನನ್ನ ಕೆಲಸ ನನಗ, ನನ್ನ ಕಣ್ಣಿರ್ಲಿ ಬೇಕಾದ್ರೆ ಎರಡು ಕಾಲು ಹೋಗ್ಲಿ ಅವು, ನನ್ನ ಕೆಲಸ ನನಗ, ನಿನ್ನಂಗಿಲ್ಲ. ಇಬ್ಬರ ಹೆಂಡ್ರನ್ನ ಮಾಡ್ಕೊಂಡಿ ಮಣಿಯಾಗ, ಸುಖ ಇಲ್ಲಂತ ಹೋಗಿ ಉಳದಿ ಅಡವ್ಯಾಗ. ಅಲ್ಲೇ ಸುಮ್ಮನ ಕುಂದ್ರಲಿಲ್ರಿ ಗುರುಗಳ. ಇವಂಗ ಚಟ ಬಾಳ, ಇವಂಗ ಯಾ ಚಟ? ಬ್ಯಾಟಿ ಆಡೋ ಚಟ ಬಾಳ ನಿನಗ. ಹಿಂಗಾಗಿ ಹೆಂಡ್ರನ್ನ ಗುಡಿಸಲ್ದಾಗ ಬಿಟ್ಟ ಬ್ಯಾಟಿ ಆಡಕಂತ ಹಾದಿ ನೋಡಿ. ಇದ್ರಾಗ ಘರ್ಷಣೆ ಮಾಡ್ಬೇಕು. ಹೆಂಗಂದ್ರ ಬ್ಯಾಟಿ ಆಡಕ್ ಹೋದಾಗ ಸಂಭೋಗ ಮಾಡುವಂತ ಚಿಗರಿಗೆ ಬಾಣ ಹೊಡೆದಿನಿ. ರಾಜನೀತಿ ಏನೈತಿ? ಸಂಭೋಗ ಮಾಡೋ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ, ನೀರು ಕುಡಿಗೆ ಪ್ರಾಣಿ ಬಾಣ ಹೊಡೆಯಂಗಿಲ್ಲ, ಹೊಳ್ಳೆ ಡೆಲಿವರಿ ಆಗುವಂತ ಪ್ರಾಣಿಗೆ ಬಾಣ ಹೊಡೆಯಂಗಿಲ್ಲ. ಇದು ರಾಜನೀತಿ. ಗೊತ್ತಿದ್ರು ಸಹಿತ ಯಾಕೆ ಹೊಡೆದಿ? ಕಾರಣ ಏನ ಗೊತ್ತಿಲ್ಲ ಅನ್ಬೇಕಾರ ನಿನಗ. ಈಗ ಸತ್ಯ ಹೇಳ್ತಾನ ಹಿಂಗ ಅಂತ ಹೇಳಿ. ಯಾವ ಗಳಿಗ್ಯಾಗ ಭೂಮಿಗೆ ಇಳದಿ, ಹುಡುಗನ ತಲೆಯ ಕೆಡಸಿದಿ. ಈ ಚಾಲಿಗೆ ಹಾಡು ಕೇಳಿ ಇಬ್ಬರು ಹೆಂಡರನ್ನ ಕರ್ಕೊಂಡು ಗುಡಿಸಲಕ್ಕೆ ಹೋಗಿದ್ದ ನಾನು. ಇಬ್ಬರ ಹೆಂಡರನ ಮದವಿ ನಿನಾದಿ, ಕರ್ಕೊಂಡ ಅಡವಿಗೆ ನೀ ಹಾದಿ, ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ. ಅವರಿಬ್ಬರನ್ನ ಬಿಟ್ಟರ ಇವಾಗ ಹತ್ತಂಗಿಲ್ಲ ನಿಧಿ. ನೋಡ್ರಿ ಎಷ್ಟು ಚಂದ ಹೇಳ್ತಾನವ. ಎಲ್ಲಾ ಕಡೆ ಒಂದ ತರ ಇರಂಗಿಲ್ಲ ಅಂತ ಕಮಿಟಿಯರ್. ಒಬ್ಬೊಬ್ರು ಗೊತ್ತಿಲ್ದಾರ ಬಂದಿರ್ತಾರಂತ. ಅಲ್ಲಿ ಗೊತ್ತಿಲ್ದಾರ ಬಂದಾಗ ವಾದ ಮಾಡ್ಬೇಕಿತ್ನಿ. ಎಲ್ಲಾ ಬಲ್ಲಂತವ್ರು ಬಂದ್ ಕುಂತಾರ ಇಲ್ಲಿ. ಹಂಪಿ ಹೊಳಿ ಗುರುಗಳು ಕುಂತಾರ, ನಮ್ಮ ಕಂದ್ಲಿ ಗುರುಗಳು ಕುಂತಾರ, ಹೆಚ್ಚಾಗಿ ಮತ್ತ ಕಡೆ ನಮ್ದ ಡಾನ್ ಕುಂತಾನ. ಅಷ್ಟು ಗೊತ್ತಿದ್ದು ಸಹಿತ ಯಾಕೆ ಅವ್ರಿಗೆ ವಾದ ಮಾಡಿದಿ?
ಇಬ್ಬರ ಹೆಂಡರನ ಮದವಿ ನಿನಾದಿ, ಕರಕೊಂಡ ಅಡವಿಗೆ ನೀ ಹಾದಿ. ಅಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ, ಅವರಿಬ್ಬರನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿಧಿ. ಅಗಲ ಮಗಲ ಹೇಳತೇನಿ ನಿನ್ನ ಹೆಂಡರ. ಎಲ್ಲಿ ಹೋಗಿ ಉಳದಿ? ಶತಶೃಂಗ ಅಡವಿಗೆ ಕರಕೊಂಡ ನೀ ಹಾದಿ, ನಿನ್ನ ಹೆಂಡರ ಗುಡಿಸಲದಾಗ ನೀನು ಬಿಟ್ಟಿದ್ದಿ. ಏ ಏ ಚುನಿಲ ಗೋಪವೇಲ್ ಹೋದ್ಲ ನೋಡ್ಬೇಕು, ಹಂಗ ಚೀರ್ತಿರ್ತಾನ ಡಾಮ್ರಾಟದಾರ ಚೀರ್ದಂಗ. ಶತಶೃಂಗ ಅಡವಿಗೆ ಕರ್ಕೊಂಡ ನೀ ಹಾದಿ, ನಿನ್ನ ಹೆಂಡರ ಗುಡಿಸಲದಾಗ ನೀನು ಬಿಟ್ಟಿದ್ದಿ. ಬ್ಯಾಟಿಗೆ ಹಾದಿ ಚಿಗರಿ ನೋಡಿದಿ, ಬಿಲ್ಲ ಹಿಡದಿ ಹೋ ಬಾಣ ಹೂಡಿದಿ. ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ, ಅವರಿಬ್ಬರನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿಧಿ. ನೋಡ, ಹಗಲಿ ಮಾನವರಿಗೆ ಸಂಭೋಗ ನಿಷೇಧ ಇದ್ದಿದ್ರಿಂದ ಜಿಂಕಿ ರೂಪದೊಳಗ ಕಿಂದಮ ದಂಪತಿಗಳ ಸಂಭೋಗ ಮಾಡ್ತಿರ್ತಾರ. ಅವಾಗ ಇವೇನ್ ಮಾಡಿದ? ಭೋಗ ಮಾಡೋ ಚಿಗರಿ ನೋಡಿ ಬಾಣ ನೀ ಹೊಡದಿ, ನಿಜ ರೂಪ ತಾಳಿದ ಕಿಂದಮನ ಶಾಪಕ ಗುರಿಯಾದಿ. ಭೋಗ ಮಾಡೋ ಚಿಗರಿ ನೋಡಿ ಬಾಣ ನೀ ಹೊಡದಿ, ನಿಜ ರೂಪ ತಾಳಿದ ಕಿಂದಮನ ಶಾಪಕ ಗುರಿಯಾದಿ. ತಪ್ಪ ತಂದಿ ಕಾಲಿಗೆ ಬಿದ್ದಿ, ಕಿಂದಮನ ಬೇಡಿದಿ ಹೋ ಶರಣಾಗತನಾದಿ. ಹಗಲ ಮಗಲ ಹೇಳತೇನಿ ನಿನ್ನ ಹೆಂಡರ ಸುದ್ದಿ, ಅವರಿಬ್ಬರನ ಬಿಟ್ಟರ ನಿನಗ ಹತ್ತಂಗಿಲ್ಲ ನಿಧಿ.
ನೋಡ, ಕಿಂದಮ ಶಾಪ ಕೊಟ್ಟ ಏನಂತ, ನನ್ನ ಹೆಂಡತಿ ಜೊತೆ ನಾ ಸಂಭೋಗ ಮಾಡುವಾಗ ನಮ್ಮ ಸಾವಿಗೆ ನೀ ಕಾರಣಾಗಿ, ಹಂಗ ನೀ ಹೆಣ್ಣಿನ ಮುಟ್ಟಿದ್ರ ನಿನಗೂ ಮರಣ ಬರ್ಲಿ ಅಂತ ಶಾಪ ಕೊಟ್ಟ. ಅವಾಗ ಏನಾತ? ಕಿಂದಮನ ಶಾಪ ಪಡ್ಕೊಂಡ ಮರಳಿ ಮನಿಗೆ ನೀ ಬಂದಿ, ಗುಡಿಸಲದಾಗ ಬಂದ ಹೆಂಡರ ಮುಂದ ನಿಂತಿದ್ದಿ. ಕಿಂದಮನ ಶಾಪ ಪಡ್ಕೊಂಡ ಮರಳಿ ಮನಿಗೆ ನೀ ಬಂದಿ, ನಿನ್ನ ಹೆಂಡರ ಮುಟ್ಟಿದ್ರ ಅಂದ ಸತ್ತ ಹೊಕ್ಕಿದ್ದಿ. ಹೆಂಡರಿಗೆ ಸುದ್ದಿ ನೀ ಹಚ್ಚಿದಿ, ಹೆಂಡರ ಬಾಳೆಕ ನೀರ್ ಹನಿಸಿದಿ. ಕಾರವಾರ ಜಿಲ್ಲಾ ಹಳಿಯಾಳ ತಾಲೂಕ ತಟ್ಟಿಗೇರಿಗೆ ಬಂದಿ. ಆದಿಶಕ್ತಿ ತಾಯಿ ಪಾದಕ ಬಿದ್ದ ನೀ ಬೇಡಿದಿ. ಆ.